ನನ್ ಸಂಘಟನೆಯಿಂದ ಏನ್ ಆಗ್ಬೇಕಾ ಇಲ್ಲ ಗೌಡ್ರ, ನಾನ್ ಸರಿ ಮಾಡಕ್ ಈಗ ಆಗ್ತಾ ಇಲ್ವಲ್ಲ. ನಿಮಗ್ ಗೊತ್ತಿಲ್ವೇನಪ್ಪ, ಅವ್ನು ಯಾರೋ ಬಸವರಾಜಪ್ಪ ಅಂತ ರಿಟೈರ್ಡ್ ಯಾರು ಹುಚ್ಚ ತರ ಆಡ್ತಾರೆ. ಅಮಾನತ್ ಮಾಡಿರೋದು ಹೌದು, ಅಮಾನತ್ ಮಾಡಿರೋದು ಹೌದು ಗೌಡ್ರ, ಅದ್ರಲ್ಲಿ ಏನಿಲ್ಲ, ಅಮಾನತ್ ಮಾಡಿದೀವಿ.
ಬೇರೆ ಯಾರು ಮಾಡಿಲ್ಲ. ಹಾ, ಮತ್ತೆ ಮಾಡಿದ್ಮೇಲೆ ಸರಿ ಮಾಡು, ಮಾಡಿದ್ಮೇಲೆ ಸರಿ ಮಾಡು.
ಅದ್ ಹೆಂಗ್ ಸರ್ ಮಾಡೋದ್ ನೀವೇ ಹೇಳಿ, ಹೆಂಗ್ ಸರ್ ಮಾಡೋದು?
ಸರಿ ಮಾಡಿದ್ರೆ ಬಿಡು, ನನ್ಗೆ ಗೊತ್ತಿಲ್ಲ ಅದು ವಿಷಯ.
ಸೊ ಗೌಡ್ರ ಬೇಸರ ಮಾಡ್ಕೊಂಡು ನಿಮ್ಗೆ ಬೇರೆ ಏನ್ ಮಾಡ್ಬೋದು ಹೇಳಿ.
ಎಲೆಕ್ಷನ್ ಮಾಡು, ಎಲೆಕ್ಷನ್ ಮಾಡು. ನೀನು ಮೂರ್ ಮೂರ್ ಜನ, ಮೂರ್ ಕ್ಯಾಂಡಿಡೇಟ್ ಅಲ್ಲ ನಿನಗೆ.
ಅದನ್ನ ನಾವು ಎಲೆಕ್ಷನ್
ಅಯ್ಯೋ ದೇವ್ರೆ, ನಿನಗೆ ಎಷ್ಟು ಜನ ಓಟ್ ಹಾಕೊಂಡಿದ್ದಾರೆ? ಎಲೆಕ್ಷನ್ ಮಾಡು.
ಸೊ ಆಗ್ಲಿ, ಸೋಲ್ಸಿ ಗೌಡ್ರ, ನೀವು ಶಿಷ್ಯನ ಸೋಲ್ಸಿದ್ ಭೋಜೇಗೌಡ್ರು ಅಂತ ಪೇಪರ್ ಹಾಕಿ
ತೋರ್ಸೋದಿಲ್ಲ, ನಾನ್ ತೋರ್ಸಕ್ ನಾನ್ ಯಾರ್ರಿ? ನಾನ್ ತೋರ್ಸಕ್ಕಲ್ರಿ, ನೀನ್ ಮಾಡಿರೋ ಅಲ್ಕ ಕೆಲಸ ಸರಿ ಮಾಡು ಅಷ್ಟೇ.
ಸೋಲ್ಸಿ ಗೌಡ್ರ. ನಾನ್ ಸರಿ ಮಾಡಕ್ ಈಗ ಆಗ್ತಾ ಇಲ್ವಲ್ಲ, ನಾನ್ ಸರಿ ಮಾಡಕ್ ಈಗ ಆಗ್ತಾ ಇಲ್ವಲ್ಲ. ಅವನು ಹುಚ್ಚ, ನಾನ್ ಒಬ್ಬ ಮಾತ್ ನಾವ್ ಒಪ್ತಾ ಇಲ್ವಲ್ಲ ಗೌಡ್ರೆ. ನೀವು ಬೇಸರ ಮಾಡ್ಕೋಬೇಡಿ. ನೀವು ನಂದು ಏನ್ ತಪ್ಪಾಗಿದೆ ಹೇಳಿ ಅತ್ಲಾಗೆ.
ನೋಡಪ್ಪ, ನೀನು ಮಾಡಿರೋ ತಪ್ಪನ್ನ ನೀನ್ ಸರಿ ಮಾಡು ಅಷ್ಟೇ. ನಾನು ಮಾಡಿಲ್ಲ ತಪ್ಪು, ನಿನ್ ತಪ್ಪು ನೀನ್ ಸರಿ ಮಾಡು ಅಷ್ಟೇ. ಬಾಕಿ
ರಾಘವೇಂದ್ರಗೆ ರಾಘವೇಂದ್ರ ಶಿವಮೊಗ್ಗ ಎಂ ಪಿಗ್ ಲೆಟರ್ ಬರೀತಾನೆ, ಡಿ ಸಿಗ್ ಬರೀತಾನೆ, ಷಡಕ್ಷರಿ ಬರೀತಾನೆ, ಲೀಗಲ್ ನೋಟಿಸ್ ಕೊಡಿಸ್ತಾನೆ. ನನಗ್ ಮಾಡಿರೋದು ಇಷ್ಟು ಒಂದಲ್ಲ ಹಿಂಸೆ ಇವನು. ನಿಮಗೇನ್ ಎಲ್ಲವನ್ನೂ ಹೇಳಿಲ್ಲ ಗೌಡ್ರೆ.
ಆಯ್ತು, ಏನಂದ್ರೆ ಹಿಂಗ್ ಹಿಂಗ್ ಇದೆ ಇದೆ ಹೇಳ್ಬೇಕಾಯ್ತು ನೋಡಿ, ಹಿಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ನನ್ಗೆ ಹೇಳಿದ್ರೆ ನಾನು ಏನೋ ಸರಿ ಮಾಡೋದ ಸರಿ ಮಾಡ್ತಿದ್ದೆ.
ನನಗ್ ಒಂದ್ ಹಿಂಸೆ ಕೊಟ್ಟಿಲ್ಲ ಅವನು.
ನಾನ್ ತೋರ್ಸಕ್ ನಾನು ಯಾರು ಅಲ್ಲ.
ನಾನ್ ನಿಲ್ಲಲ್ಲ ಬಿಡಿ. ನೀವು ಇಷ್ಟೊಂದ್ ಬೇಸರ ಮಾಡ್ಕೊಂಡ್ರೆ ನನ್ ಸಂಘಟನೆಯಿಂದ ಏನ್ ಆಗ್ಬೇಕಾ ಇಲ್ಲ ಗೌಡ್ರ, ಸಂಘಟನೆಯಿಂದ ಏನ್ ಆಗ್ಬೇಕಾ ಇಲ್ಲ ಗೌಡ್ರ, ಸಂಘಟನೆಯಿಂದ ಏನ್ ಆಗ್ಬೇಕಾ ಇಲ್ಲ ಗೌಡ್ರ.
ಹಾ, ನೋಡು, ನಾನು ನಾನು ಅವತ್ತು ಕೂಡ ಹೇಳಿದ್ದೀನಿ, ನೀನ್ ನಿಲ್ಲು, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿರೋದು.
ಹಾ, ನಾನ್ ನಿಲ್ಲಲ್ಲ ಗೌಡ್ರ. ನಾ ಹ್ಮ್
ಇವತ್ತು ನಾನು ಈಗಲೂ ಅದೇ ಹೇಳ್ತಾ ಇದ್ದೀನಿ.
ಬೇಡ ಬೇಡ.
ಮಾತಾಡು. ನೀವು ಎಲೆಕ್ಷನ್ ಅಬ್ಸರ್ವ್ ಮಾಡಿದ್ರೆ ನೀವೇ ಒಪ್ಪಲ್ಲ ಅಂದ್ರೆ ಹೆಂಗ?
ಅವ್ರು ಹುಚ್ಚ ಆಡ್ದಂಗ ಆಡ್ತಾರೆ ಗೌಡ್ರೆ, ನಿಮಗ್ ಗೊತ್ತಿಲ್ವೇನಪ್ಪ, ಅವ್ನು ಯಾರೋ ಬಸವರಾಜಪ್ಪ ಅಂತ ರಿಟೈರ್ಡ್ ಯಾರು ಹುಚ್ಚ ತರ ಆಡ್ತಾರೆ.